ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Cook with Sai Keerthi ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇವತ್ತು ನಾನು ಬೆಳಗ್ಗೆನೆ ಅಂದರೆ 3 ಗಂಟೆಗೆ ನನ್ನ ದಿನಚರಿಯನ್ನು ಶುರು ಮಾಡಿದ್ದೀನಿ ಸ್ನೇಹಿತರೆ. ಅಂದರೆ ಇವತ್ತು ನವರಾತ್ರಿಯ ಮೊದಲನೇ ದಿನ ಆಗಿರೋದ್ರಿಂದ ಇವತ್ತು ನನಗೆ ತುಂಬಾನೇ ಕೆಲಸ ಇರುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅಂದರೆ ಹಿಂದಿನ ದಿನ ನಮ್ಮ ಮಾವನವರ ಶ್ರಾದ್ದ ಕಾರ್ಯ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ಬೆಳಗ್ಗೆ ಬೇಗನೆ ಎದ್ದು ಎಲ್ಲ ಗುಡಿಸ್ಕೊಂಡು ಹಾಗೆ ನೆಲವನ್ನು ಒರೆಸ್ಕೊಂಡು ನಂತರ ಸ್ನಾನವನ್ನು ಮಾಡಿಕೊಂಡು ದೇವರ ಕೋಣೆಗೆ ಬಂದು ದೇವರ ಪಾತ್ರೆಗಳನ್ನೆಲ್ಲ ತೊಳ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಅಂದ್ರೆ ಇವತ್ತು ಕಳಸ ಸ್ಥಾಪನೆ ಮಾಡ್ಬೇಕಲ್ವಾ? ನವರಾತ್ರಿಯ ಮೊದಲನೇ ದಿನವಾದ ಇವತ್ತಿನ ದಿನ ನಾವು ಶೈಲಪುತ್ರಿಯ ಆರಾಧನೆಯನ್ನ ಮಾಡ್ತೀವಲ್ವಾ ಸ್ನೇಹಿತರೆ. ಹಾಗಾಗಿ ಇವತ್ತು ಘಟಸ್ಥಾಪನೆ ಇರುತ್ತೆ. 9 ದಿನಗಳ ಕಾಲ ನಾವು ಈ ಘಟಸ್ಥಾಪನೆಯನ್ನ ಮಾಡಿರ್ತೀವಲ್ವಾ, ಕಳಸ ಸ್ಥಾಪನೆಯನ್ನ, ಅದನ್ನ ಯಾವುದೇ ಕಾರಣಕ್ಕೂ ಕದಲಿಸಬಾರದು ಸ್ನೇಹಿತರೆ. 9 ದಿನ ಆದ್ಮೇಲೆ ವಿಜಯದಶಮಿ ಹಬ್ಬ ಮುಗಿದ ನಂತರ ಮಾರನೇ ದಿನ ಕಳಸವನ್ನ ವಿಸರ್ಜನೆ ಮಾಡಿ ಮತ್ತೆ ಮಾಮೂಲಿ ಅಂತ ಪೂಜೆ ಮಾಡ್ಕೊಳ್ಬೇಕು ಸ್ನೇಹಿತರೆ. ಹಾಗಾಗಿ ಇವತ್ತು ಬೆಳಗ್ಗೆ ಬೇಗನೆ ಕೆಲಸ ಇರತ್ತೆ. ಗ್ರಹಣ ಬೇರೆ ಇತ್ತಲ್ವಾ, ಅದು ಗ್ರಹಣದ ಪ್ರಭಾವ ನಮ್ಮ ದೇಶದ ಮೇಲೆ ಇಲ್ಲದೆ ಇದ್ರೂ ಅದೇನೋ ಸೂರ್ಯ ಚಂದ್ರ ಒಬ್ರೇ ಅಂತ ಹೇಳ್ಕೊಂಡಿದೀವಲ್ವಾ ಜಗತ್ತಿಗೆ, ಹಾಗಾಗಿ ಏನೋ ಒಂಥರ ಆತಂಕ. ಹಾಗಾಗಿ ಬೆಳಗ್ಗೆ ಬೇಗನೆ ಎದ್ದು ಮನೆಯೆಲ್ಲ ಗುಡಿಸ್ಕೊಂಡು ಸಾರಿಸ್ಕೊಂಡು ಸ್ನಾನ ಮಾಡಿಕೊಂಡು ನಂತರ ನಾನು ದೇವರ ಕೋಣೆಗೆ ಬಂದು ದೇವರ ಪಾತ್ರೆಗಳನ್ನೆಲ್ಲ ತೊಳ್ಕೊಂಡು ದೇವರಿಗೆಲ್ಲ ಅಭಿಷೇಕ ಮಾಡಿಕೊಂಡು, ಹಾಗೆ ಇವತ್ತು ಬಾಬಾರವರ ವಾರ ಆಗಿರೋದ್ರಿಂದ ನವರಾತ್ರಿ ಬಾಬಾರವರಿಗೆ ಅತ್ಯಂತ ವಿಶೇಷ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ನಾನು ಬೆಳಗ್ಗೆ ಬೇಗನೆ ಎದ್ದು ಬಾಬಾರವರಿಗೆ ಅಭಿಷೇಕ, ಹಾಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಕಳಸ ಪ್ರತಿಷ್ಠಾಪನೆ ಮಾಡಿದ್ರೆ ಬಹಳ ಶ್ರೇಷ್ಠ ಅಂತೇಳಿ ನಾನು ಬೇಗನೆ ಎದ್ದು ಮನೇಲೆಲ್ಲ ಪೂಜೆ ಮುಗಿಸ್ಕೊಳ್ಳೋದ್ರಲ್ಲಿ 5 ಗಂಟೆ 5:15 ಆಯಿತು ಸ್ನೇಹಿತರೆ. ಇವತ್ತು ಸ್ವಲ್ಪ ತಡನೇ ಆಯಿತು ಹೇಳಬೇಕು ಅಂದ್ರೆ, ಆದರೆ ಬನ್ನಿ ಮಹಾಕಾಳಿ ಪೂಜೆಗೆ ಹೋಗ್ಬೇಕಾಗಿತ್ತಲ್ಲ, ಹಾಗಾಗಿ ಬೇಗ ಬೇಗನೆ ಪೂಜೆಯನ್ನೆಲ್ಲ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಹಾಗಂತ ಎಲ್ಲರೂ ಬೇಗನೆ ಎದ್ದು ಬೇಗನೆ ಮಾಡ್ಕೊಳ್ಳೋಕೆ ಆಗೋದಿಲ್ಲ. ಕೆಲವೊಂದ್ಸರಿ ಸಮಸ್ಯೆಗಳಿರ್ತವೆ, ಕೆಲವೊಂದ್ಸರಿ ಅನಾರೋಗ್ಯದ ಸಮಸ್ಯೆ ಕಾಡಿದ್ರೆ, ಕೆಲವರಿಗೆ ತುಂಬಾ ಚಿಕ್ಕ ಮಕ್ಕಳಿರ್ತವೆ. ಹಾಗಾಗಿ ಒಂದಲ್ಲ ಒಂದು ಸಮಸ್ಯೆಯಿಂದ ಈ ಸಮಯದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದು ಕೆಲವರಿಗೆ ಕಷ್ಟ ಆಗತ್ತೆ ಸ್ನೇಹಿತರೆ. ಆದ್ರೂ ಕೂಡ ಪರವಾಗಿಲ್ಲ, 9 ಗಂಟೆಗೂ ಮುಹೂರ್ತ ಇದೆ, 6 ಗಂಟೆಯಿಂದನೂ ಕೂಡ ಮುಹೂರ್ತ ಇರುತ್ತೆ. ಇದು ಯಾವ ಸಮಯದಲ್ಲೂ ಆಗ್ಲಿಲ್ಲ ಅಂದ್ರೆ ಅಭಿಜಿತ್ ಲಗ್ನದಲ್ಲೂ ಕೂಡ ಮಧ್ಯಾಹ್ನ 11 ಗಂಟೆಯಿಂದ 12 ಗಂಟೆ ಒಳಗೆ ಮಾಡ್ಕೊಳ್ಬೋದು. ಇದು ಆಗೋದಿಲ್ಲ ಅಂದವರು ಸಂಜೆ ಗೋಧೂಳಿ ಲಗ್ನದಲ್ಲೂ ಕೂಡ ನೀವು ಪೂಜೆಯನ್ನ ಮಾಡ್ಕೊಳ್ಬೋದು ಸ್ನೇಹಿತರೆ. ಆಗ ಕೂಡ ಶಮಿ ವೃಕ್ಷದ ಬಳಿ ಹೋಗಿ 2 ದೀಪಗಳನ್ನ ಬೆಳಗಿಸಿ ಆಗ ಕೂಡ ನೀವು ಶಮಿ ವೃಕ್ಷದ ಪೂಜೆಯನ್ನ ಮಾಡ್ಕೊಂಡು ಬರ್ಬೋದು. ಭಕ್ತಿ ಭಾವ ಮುಖ್ಯ ಸ್ನೇಹಿತರೆ. ಅಂದ್ರೆ ನಾವು ಎಷ್ಟೇ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪೂಜೆ ಮಾಡ್ತೀವಿ ಅಂದ್ರೂ ಅಲ್ಲಿ ಭಕ್ತಿಯ ಭಾವ ಮುಖ್ಯವಾಗಿರುತ್ತೆ. ಭಕ್ತಿನೇ ಇಲ್ಲದೆ ಇದ್ರೆ ಆ ಪೂಜೆ, ಭಕ್ತಿ, ಶ್ರದ್ಧೆ, ಏಕಾಗ್ರತೆ, ಒಳ್ಳೆಯ ಉದ್ದೇಶದ ಕರ್ಮಗಳೇ ಇಲ್ಲ ಅಂದಮೇಲೆ ನಾವು ಎಷ್ಟೊತ್ತಿಗೆ ಎದ್ದು ಏನ್ ಪೂಜೆ ಮಾಡಿದ್ರೆ ಏನ್ ಪ್ರಯೋಜನ, ಯಾವ ಫಲನೂ ಸಿಗೋದಿಲ್ಲ ಸ್ನೇಹಿತರೆ. ಹಾಗಾಗಿ ಭಕ್ತಿಯ ಭಾವ ಮುಖ್ಯ. ಹಾಗಾಗಿ ನಿಮ್ಗೆ ಯಾವ ಸಮಯದಲ್ಲಿ ಅನುಕೂಲ ಆಗುತ್ತೋ ಆ ಸಮಯದಲ್ಲಿ ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡ್ಕೊಳ್ಬಹುದು ಸ್ನೇಹಿತರೆ. ಆದ್ರೆ ಈ ನವರಾತ್ರಿಯಲ್ಲಿ ಮಾತ್ರ ನಾವು ಬನ್ನಿ ಮರವನ್ನ ಪೂಜೆ ಮಾಡ್ಬೇಕು ಅಂದ್ರೆ ಅದು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜಿಸ್ಬೇಕು ಸ್ನೇಹಿತರೆ. ಆ ಸಮಯದಲ್ಲಿ ಪೂಜಿಸಿದ್ರೆ ವಿಶೇಷವಾದ ಫಲ ಸಿಗತ್ತೆ. ಆ ನಂತರದ ಸಮಯದಲ್ಲಿ ಪೂಜಿಸಿದ್ರೆ ಫಲ ಸಿಗೋದಿಲ್ಲ ಅಂತ ಏನಿಲ್ಲ, ಸಿಗತ್ತೆ, ಇಲ್ಲ ಅಂತ ಅಲ್ಲ. ಬ್ರಾಹ್ಮಿ ಮುಹೂರ್ತಕ್ಕೆ ಒಂದು ವಿಶೇಷ ಸ್ಥಾನ, ಮಾನ, ಗೌರವ, ಆದರ ಇದೆ ಸ್ನೇಹಿತರೆ. ಅದಕ್ಕೆ ತಕ್ಕ ಹಾಗೆ ಫಲಗಳು ನಮ್ಮ ಜೀವನದಲ್ಲಿ ನಮಗೆ ಸಿಗ್ತವೆ ಸ್ನೇಹಿತರೆ.
ಬ್ರಾಹ್ಮಿ ಮುಹೂರ್ತ ಅಂದ್ರೆ ದೇವತೆಗಳ ಸಂಚಾರದ ಸಮಯ ಸ್ನೇಹಿತರೆ. ಹಾಗಾಗಿ ಈ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಮಾಡುವ ಪೂಜೆಗಳಿಗೆ, ವ್ರತಗಳಿಗೆ, ನಾಮ ಸ್ಮರಣೆಗೆ, ನಾಮ ಜಪಕ್ಕೆ ಅದರದ್ದೇ ಆದ ಮಹತ್ವವೂ ಇದೆ, ಅದರದ್ದೇ ಆದ ಫಲಗಳು ಸಿಗ್ತವೆ ಸ್ನೇಹಿತರೆ. ಅಂದ್ರೆ ನಾವೀಗ first class, second class, third class, fourth class ಅಂತ ಏನು ಅಂತೀವಲ್ವ, ಹಾಗೆ ಅಂದ್ರೆ ನಮಗೆ ಫಸ್ಟ್ ಕ್ಲಾಸಲ್ಲಿ ಏನಾದರೂ ಬರಬೇಕು ಅನ್ನೋ ಆಸೆ ಇದ್ರೆ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು ಸ್ನೇಹಿತರೆ. ಅಂದ್ರೆ ನಾವು ಸ್ಕೂಲಲ್ಲಾದರೂ ಅಷ್ಟೇ ಅಲ್ವಾ, ಫಸ್ಟ್ ರ್ಯಾಂಕ್ ಬರಬೇಕು ಅಂದ್ರೆ ನಾವು ಅಷ್ಟೇ ಪರಿಶ್ರಮ ಪಡಲೇಬೇಕು. ಪರಿಶ್ರಮನೂ ಇರಬೇಕು, ಭಗವಂತನ ಆಶೀರ್ವಾದನೂ ಇರಬೇಕು, ಹಾಗೆ ಗುರುವಿನ ಮಾರ್ಗದರ್ಶನ ನಮಗೆ ಅಚ್ಚುಕಟ್ಟಾಗಿ ಸಿಗಬೇಕು. ಆಗ ಮಾತ್ರ ನಮಗೆ ನಾವೇನು ಅನ್ಕೊಂಡಿರ್ತೀವಲ್ವ ಫಸ್ಟ್ ರ್ಯಾಂಕ್ ಬರಬೇಕು ಅಂತೇಳಿ, ಆ ಸಾಧನೆ ನಮಗೆ ಸಫಲವಾಗುತ್ತೆ ಸ್ನೇಹಿತರೆ. ಅದೇ ರೀತಿ ನಾವು ಜೀವನದಲ್ಲಿ ಒಂದು ಏನೋ ಒಂದು ಗುರಿ ಇಟ್ಕೊಂಡಿರ್ತೀವಿ ಸಾಧನೆ ಮಾಡಬೇಕು ಅಂತ ಹೇಳಿ. ಆ ಸಾಧನೆಯನ್ನ ಮಾಡಬೇಕಾದ್ರೆ ನಮಗೆ ನಮ್ಮ ಪ್ರಯತ್ನನೂ ಇರಬೇಕು, ಪ್ರಾಮಾಣಿಕವಾದ ಒಂದು ಪ್ರಯತ್ನನೂ ಇರಬೇಕು, ನಿಷ್ಠೆನೂ ಇರಬೇಕು, ಹಾಗೆ ಭಗವಂತನ ಆಶೀರ್ವಾದನೂ ಇರಬೇಕು ಸ್ನೇಹಿತರೆ. ಇಂಥ ಸಾಧನೆ ಮಾಡಬೇಕು ಅಂದಾಗ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಒಂದು ಜಪವನ್ನ ಮಾಡೋದಾಗ್ಲಿ, ಜಪ ತಪ ಪೂಜೆ ವ್ರತವನ್ನ ಮಾಡಿದ್ರೆ ಖಂಡಿತ ಅದರದ್ದೇ ಆದ ಒಂದು ವಿಶೇಷ ಫಲ ಸಿಗುತ್ತೆ ಸ್ನೇಹಿತರೆ. ಅದು ಹೇಳಲಿಕ್ಕೆ ಆಗದ ರೀತಿಯಲ್ಲಿ ಅಗಾಧವಾದ ಒಂದು ಫಲವನ್ನ ಕೊಡುತ್ತೆ. ಹಾಗಾಗಿ ಬೆಳಗ್ಗೆ ಬೇಗನೆ ಏಳೋ ಅಭ್ಯಾಸವನ್ನ ಇಟ್ಕೊಂಡು ಒಂದು ಪೂಜೆಯೊಂದಿಗೆ ನಮ್ಮ ದಿನವನ್ನ, ಒಂದು ಸಕಾರಾತ್ಮಕ ವಿಚಾರದೊಂದಿಗೆ ನಮ್ಮ ದಿನವನ್ನ ಶುರು ಮಾಡಬೇಕು. ಖಂಡಿತ ಒಳ್ಳೇದಾಗತ್ತೆ ಸ್ನೇಹಿತರೆ. ಎಲ್ಲರಿಗೂ ಆಸೆ ಇರುತ್ತೆ ಸ್ನೇಹಿತರೆ, ಕೆಲವೊಂದು ಅನಿವಾರ್ಯ ಕಾರಣಗಳಿಂದ ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಒಬ್ಬೊಬ್ಬರಿಗೆ ಪೂಜೆ ಮಾಡೋಕ್ಕಾಗೋದಿಲ್ಲ. ಹಾಗಂತ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತೇಳಿ ಬಿಡೋ ಅವಶ್ಯಕತೆನೂ ಇಲ್ಲ. ಸಂಜೆ ಸಮಯದಲ್ಲಿ ಅಂದ್ರೆ ಗೋಧೂಳಿ ಲಗ್ನದ ಸಮಯದಲ್ಲೂ ಸಹ ನೀವು ಹೋಗಿ ಈ ಆರಾಧನೆಯನ್ನ ಮಾಡ್ಬೋದು ಸ್ನೇಹಿತರೆ. ಈ ದೇವತೆಗಳಿಗೆ ನೀವು ಪೂಜೆಯನ್ನ ಮಾಡ್ಬೋದು. ಎರಡು ದೀಪಗಳನ್ನ ಬೆಳಗಿಸುವ ಮೂಲಕ ಹೋಗಿ ನೀವು ದೀಪಾರಾಧನೆಯನ್ನ ಮಾಡಿ ಶಮಿ ವೃಕ್ಷಕ್ಕೆ ಪ್ರದಕ್ಷಿಣೆ ಹಾಕಿ ಆ ದೇವಿಯನ್ನ ಸ್ಮರಣೆ ಮಾಡಿಕೊಂಡು ಆಯಾ ದಿನದ ನವದುರ್ಗಿಯರ ದೇವಿಯ ಅವತಾರದ ಸ್ಮರಣೆಯನ್ನ ಮಾಡಿಕೊಂಡು ನೀವು ಪೂಜಿಸಿ ಬರ್ಬೋದು ಸ್ನೇಹಿತರೆ. ಸಂಜೆ ಸಮಯದ ಗೋಧೂಳಿ ಲಗ್ನದ ಪೂಜೆಯು ಕೂಡ ಅತ್ಯಂತ ಶ್ರೇಷ್ಠ ಫಲವನ್ನೇ ಕೊಡುತ್ತೆ ಸ್ನೇಹಿತರೆ. ಹಾಗೆ ಕೆಲವರಿಗೆ ತಿಂಗಳ ಪೀರಿಯಡ್ಸಿನ ಸಮಸ್ಯೆ ಇರುತ್ತೆ. ಅಂತ ಸಮಯದಲ್ಲಿ 3 ದಿನ 5 ದಿನ ಈ ರೀತಿಯಾಗಿ ನೀವು ಪೂಜೆಯನ್ನ ಮಾಡ್ಬೋದು ಸ್ನೇಹಿತರೆ. ಅಂದ್ರೆ ನಾವು 3 ದಿನ 5 ದಿನ ಪೂಜೆಯನ್ನ ಮಾಡಿ ಮುಗಿಸ್ಬೋದು ಸ್ನೇಹಿತರೆ. ಆ ರೀತಿ ಕೂಡ ಮಾಡ್ಬೋದು. ಅಲ್ಲಿಗೆ ನಾವು 3 ದೇವತೆಗಳ ಅವತಾರವನ್ನ ಪೂಜೆ ಮಾಡ್ದಂಗಾಗತ್ತೆ. ಹಾಗೆ 5 ನವದುರ್ಗೆಯರ ಅವತಾರದ ಪೂಜೆಯನ್ನು ಸಹ ನಾವು ಮಾಡಿದ ಫಲ ನಮಗೆ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಒಂದೇ ದಿನ ಇದರ ಆಚರಣೆ ಮಾಡಿದ್ರೂ ಸಹ ನಿಮಗೆ ಅತ್ಯಂತ ಶ್ರೇಷ್ಠ ಫಲವೇ ಸಿಗುತ್ತೆ. ಯಾಕಂದ್ರೆ 9 ದಿನಗಳಲ್ಲಿ 9 ನವದುರ್ಗೆಯರ ಅವತಾರಗಳನ್ನು ನಾವು ಪೂಜಿಸ್ತೀವಲ್ವ, ಹಾಗಾಗಿ ಒಂದೊಂದು ದಿನ ಅದರದ್ದೇ ಆದ ವಿಶೇಷ, ಅದರದ್ದೇ ಆದ ಫಲ ನಮಗೆ ಸಿಕ್ಕೇ ಸಿಗುತ್ತೆ. ಹಾಗಾಗಿ ನೀವು ಈ ನವರಾತ್ರಿಯಲ್ಲಿ ಒಂದು ದಿನದ ಪೂಜೆಯನ್ನು ಮಾಡಿದ್ರೂ ಕೂಡ ನಿಮಗೆ ಅತ್ಯಂತ ಶ್ರೇಷ್ಠ ಫಲ ಸಿಗುತ್ತೆ. ಹಾಗಾಗಿ ಗಾಬರಿನೂ ಆಗೋದು ಬೇಡ, ಭಯನೂ ಬೀಳೋದು ಬೇಡ. ನೀವು ಒಂದು ದಿನನಾದರೂ ಅತಿ ಶ್ರದ್ಧೆ ಏಕಾಗ್ರತೆಯಿಂದ ಆ ದೇವಿಯ ಆರಾಧನೆಯನ್ನು ನಿಸ್ಸಂಕೋಚವಾಗಿ ಮಾಡಿ, ಶ್ರದ್ಧೆಯಿಂದ ಮಾಡಿ, ಖಂಡಿತ ಅದರದ್ದೇ ಫಲ ನಿಮಗೆ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಅಂದರೆ ಈ ನವರಾತ್ರಿಯ 9 ದಿನಗಳ ದೇವಿಯ ಆರಾಧನೆಯನ್ನು ನಾವು ಮಾಡ್ತೀವಲ್ವ, ಅಂಥ ಸಂದರ್ಭದಲ್ಲಿ ಆ ಮನೆಯಲ್ಲಿ ಮಾಂಸಾಹಾರದ ಅಡುಗೆಯನ್ನು ಮಾಡಲೂಬಾರ್ದು, ತಿನ್ನಲೂಬಾರ್ದು. ಹಾಗೆ ಯಾರು ಈ ಪೂಜೆಯ ವ್ರತವನ್ನು ಕೈಗೊಂಡಿರ್ತಾರಲ್ಲ ಅವರು ಅಷ್ಟು ದಿನಗಳ ಕಾಲ ಬ್ರಹ್ಮಚರ್ಯವನ್ನು ಪಾಲನೆ ಮಾಡಲೇಬೇಕಾಗತ್ತೆ ಸ್ನೇಹಿತರೆ.
ಅಂದರೆ ನಾವು ದಿನನಿತ್ಯ ಪೂಜೆ ಮಾಡೋದಕ್ಕೂ ಈ ರೀತಿ ವ್ರತವನ್ನು ಹಿಡಿದು ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದಕ್ಕೂ ಬಹಳ ವ್ಯತ್ಯಾಸ ಇರುತ್ತೆ. ಹಾಗಾಗಿ ಇಲ್ಲಿ ನಾವು ಕಟ್ಟುನಿಟ್ಟಿನ ಪಾಲನೆಯನ್ನು ಮಾಡಲೇಬೇಕಾಗತ್ತೆ ಸ್ನೇಹಿತರೆ. ಅದರದ್ದೇ ಆದ ನಿರ್ದಿಷ್ಟವಾದ ಗಳಿರ್ತವೆ, ಅದಕ್ಕನುಸಾರವಾಗಿ ಮಾಡಿದಾಗ ಅದರಲ್ಲಿ ನಮಗೆ ಫಲಗಳು ಬೇಗನೆ ಸಿಗ್ತವೆ ಸ್ನೇಹಿತರೆ. ಸ್ನೇಹಿತರೆ, ಅದರದ್ದೇ ಆದ ಕಟ್ಟುಪಾಡುಗಳಿದಾವೆ ಅಂತೇಳಿ ಭಯಪಡೋ ಅವಶ್ಯಕತೆ ಏನಿಲ್ಲ ಸ್ನೇಹಿತರೆ. ಮುಗ್ಧತೆಯಿಂದ ನಮ್ಗೆ ಯಾವುದೇ ರೀತಿ ಮಂತ್ರ ಬರೆದಿದ್ರೂ ಪರವಾಗಿಲ್ಲ, ತಂತ್ರಸಾರ ತಿಳಿದಿದ್ರೂ ಪರವಾಗಿಲ್ಲ, ಭಕ್ತಿಯಿಂದ ಶ್ರದ್ಧೆಯಿಂದ ಮುಗ್ಧತೆಯಿಂದ ಆ ತಾಯಿಯನ್ನು ಸ್ಮರಣೆ ಮಾಡ್ತಾ ಅವಳನ್ನು ನಮ್ಮ ಮನಸ್ಸಲ್ಲಿ ಅವಳನ್ನು ನಾವು ಯಾವ ರೀತಿಯಾದರೂ ಕರಿತಾ ಕೂಗ್ತಾ ಅವಳನ್ನು ಸ್ಮರಣೆ ಮಾಡ್ತಾ ನಾವು ಎಷ್ಟಾಗುತ್ತೋ ಅಷ್ಟು ಶ್ರದ್ಧಾ ಭಕ್ತಿಯಿಂದ ನಮ್ಮ ಹತ್ರ ಇರೋ ವಸ್ತುಗಳಿಂದಲೇ ನಾವು ಅವಳನ್ನು ಅರ್ಚನೆ ಮಾಡಿದರೂ ಕೂಡ ಆ ತಾಯಿ ಜಗನ್ಮಾತೆ ಪ್ರಸನ್ನಳಾಗ್ತಾಳೆ ಸ್ನೇಹಿತರೆ. ಯಾಕಂದರೆ ಅವಳು ಜಗತ್ತಿಗೆ ಮಾತೆ ಅಲ್ವಾ. ತನ್ನ ಮಕ್ಕಳು ಹೇಗೆ ಆರಾಧನೆ ಮಾಡಿದರೂ ಕೂಡ ಅವಳು ಇಷ್ಟಪಟ್ಟೇ ಪಡ್ತಾಳೆ. ಸ್ವಲ್ಪ ಏನೇ ಆ ಕಡೆ ಈ ಕಡೆ ವ್ಯತ್ಯಾಸ ಆದರೂ ಕೂಡ ಅವಳು ಅದನ್ನು ಸ್ವೀಕರಿಸ್ತಾಳೆ ಸ್ನೇಹಿತರೆ. ಅಂದರೆ ನಾವು ತಿಳಿದು ತಿಳಿದು ತಪ್ಪು ಮಾಡಬಾರ್ದು. ನಾವು ಮುಗ್ಧತೆಯಿಂದ ಅವಳನ್ನು ಕೂಗಿದರೆ ಅವಳು ಓಡೋಡಿ ಬರ್ತಾಳೆ, ಇಲ್ಲ ಅಂತಲ್ಲ. ಹಾಗಾಗಿ ನಾವು ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಒಳ್ಳೆಯ ಉದ್ದೇಶವನ್ನು ಹೊಂದಿ ಪೂಜೆ ಮಾಡಿದಾಗ ಖಂಡಿತ ಅದಕ್ಕೆ ಅದರದ್ದೇ ಆದ ಫಲ ಸಿಕ್ಕೇ ಸಿಕ್ಕತ್ತೆ ಸ್ನೇಹಿತರೆ. ಹಾಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಹೋಗಿ ಪೂಜೆ ಮಾಡಲಿಕ್ಕೆ ಆಗೋದಿಲ್ಲ ಕೆಲವರಿಗೆ, ಸಣ್ಣ ಸಣ್ಣ ಮಕ್ಕಳಿರ್ತವೆ. ಹಾಗಾಗಿ ಬೆಳಗ್ಗೆ ಬೇಗನೆ ಎದ್ದು ಕೆಲಸ ಮುಗಿಸ್ಕೊಂಡು ಪೂಜೆ ಮಾಡಲಿಕ್ಕೆ ಆಗೋಲ್ಲ ಅಂದರು ಸಂಜೆ ಸಮಯದಲ್ಲಿ ಗೋಧೂಳಿ ಲಗ್ನದಲ್ಲೂ ಕೂಡ ನೀವು ಹೋಗಿ ಆ ಶಮಿ ವೃಕ್ಷದ ಪೂಜೆಯನ್ನು ಮಾಡಿ ನೀವು ಪ್ರದಕ್ಷಿಣೆಯನ್ನು ಹಾಕಿ ಪೂಜೆ ಮುಗಿಸ್ಕೊಂಡು ಆರಾಮಾಗಿ ಬರ್ಬೋದು ಸ್ನೇಹಿತರೆ. ಯಾವುದೇ ರೀತಿ ಸಮಸ್ಯೆ ಏನಿಲ್ಲ. ಹಾಗೆ ಅಲ್ಲಿ ಬಂದಿರುವ ಮುತ್ತೈದೆಯರಿಗೆ ಅರಿಶಿನ ಕುಂಕುಮವನ್ನು ಕೊಟ್ಟು ಬರೋದನ್ನು ಎಂದಿಗೂ ಮರಿಬೇಡ್ರಿ. ನೀವು ಕೂಡ ಅರಿಶಿನ ಕುಂಕುಮವನ್ನು ತಗೊಂಡು ಬರೋದನ್ನು ಮರಿಬೇಡ್ರಿ ಸ್ನೇಹಿತರೆ. ಮನೆಯಲ್ಲಿ ಮೊದಲು ಪೂಜೆ ಮಾಡಿ ನಂತರ ಶಮಿ ವೃಕ್ಷಕ್ಕೆ ಹೋಗಿ ಪೂಜೆ ಮಾಡ್ಕೊಂಡು ಬರೋದು ಸರಿಯಾದ ಪದ್ಧತಿಯಾಗಿದೆ ಸ್ನೇಹಿತರೆ. ಒಬ್ಬೊಬ್ರು ಏನು ಮಾಡ್ತಾರೆ ಅಂದರೆ ಮೊದಲು ಹೋಗಿ ಶಮಿ ವೃಕ್ಷದ ಪೂಜೆಯನ್ನು ಮಾಡಿಕೊಂಡು ನಂತರ ಬಂದು ಮನೆಯಲ್ಲಿ ಪೂಜೆ ಮಾಡ್ತಾರೆ ಸ್ನೇಹಿತರೆ. ಆದರೆ ಸರಿಯಾದ ಕ್ರಮ ಏನಪ್ಪಾ ಅಂದರೆ ಮನೆಯಲ್ಲಿ ಮೊದಲು ದೇವರ ಪೂಜೆ ಮಾಡಿ ನಂತರನೇ ಮನೆಯಲ್ಲಿ ದೇವರಿಗೆ ದೀಪವನ್ನು ಬೆಳಗಿ ನಂತರ ಅವರ ಆರಾಧನೆಯನ್ನು ಮಾಡಿ ನಂತರ ನಾವು ಶಮಿ ವೃಕ್ಷಕ್ಕೆ ಹೋಗಿ ಪೂಜೆ ಮಾಡ್ಕೊಂಡು ಬರೋದು ಅತ್ಯಂತ ಶ್ರೇಷ್ಠ ಫಲವನ್ನು ಕೊಡುತ್ತೆ ಸ್ನೇಹಿತರೆ. ಹಾಗೆ ನಾವು ಅಲ್ಲೇ ಅರಳಿ ಮರ ಕೂಡ ಇತ್ತು, ಅರಳಿ ಮರದ ಪೂಜೆಯನ್ನು ಕೂಡ ಮಾಡಿಕೊಂಡು ನಾಗದೇವತೆಗೂ ಕೂಡ ನಾವು ಅಭಿಷೇಕ ಹಾಲನ್ನು ಹಾಕಿ ಹಾಗೆ ಸ್ವಲ್ಪ ಅರಿಶಿನ ಗಂಧವನ್ನು ಇಟ್ಟು ಹೂವನ್ನು ಇಟ್ಟು ಆರತಿ ಬೆಳಗ್ಗೆ ಪೂಜೆ ಮಾಡ್ಕೊಂಡು ಬಂದೆ ಸ್ನೇಹಿತರೆ. ಗುರುವಾರ ಬೇರೆ ಆಗಿತ್ತಲ್ಲ, ಅರಳಿ ಮರದಲ್ಲಿ ತ್ರಿಮೂರ್ತಿಗಳ ವಾಸ ಇದ್ದೇ ಇರುತ್ತಲ್ವ, ಮಹಾಲಕ್ಷ್ಮಿ ನಾರಾಯಣರ ವಾಸ ಇರುತ್ತೆ. ಹಾಗಾಗಿ ನಾವು 9 ದಿನಗಳ ಕಾಲ ಅಲ್ಲಿ ಪೂಜೆ ಮಾಡ್ಕೊಂಡು ಬರ್ಬೇಕಾದ್ರೆ ಈ ಮರಕ್ಕೂ ಕೂಡ ನಾನು 9 ದಿನಗಳ ಕಾಲ ಪೂಜೆ ಮಾಡ್ತೀನಿ. ಹಾಗೆ ಧನುರ್ಮಾಸದಲ್ಲಿ ಕೂಡ ಪೂರ್ತಿ ದಿನ ಧನುರ್ಮಾಸ ಪೂರ್ತಿ ನಾನು ಇದೇ ಅರಳಿ ವೃಕ್ಷವನ್ನ ಪೂಜೆ ಮಾಡ್ತೀನಿ ಸ್ನೇಹಿತರೆ ಬಂದು. ಅಂದ್ರೆ ನೀವು ಎಲ್ಲ ಪೂಜೆನೂ ಮಾಡ್ತೀರಾ ಅನ್ನೋದಾದ್ರೆ ಸ್ನೇಹಿತರೆ, ನಮ್ಮ ದೇಹದಲ್ಲಿ ಎಲ್ಲಿವರೆಗೂ ಬಲ ಇರುತ್ತೋ ಶಕ್ತಿ ಇರುತ್ತೋ ಅಲ್ಲಿವರೆಗೂ ನಮ್ಮ ಕೈಲಾದಷ್ಟು ನಾವು ಶ್ರಮ ಪಡಲೇಬೇಕು ಸ್ನೇಹಿತರೆ. ನಾವು ಹೇಗೆ ನಮ್ಮ ದೇಹದಲ್ಲಿ ಶಕ್ತಿ ಇದ್ದಾಗ ದುಡಿದು ನಮ್ಮ ಭವಿಷ್ಯಕ್ಕಾಗಿ ಹಣವನ್ನು ಸಂಪಾದನೆ ಮಾಡಿ ಇಟ್ಕೊಳ್ತೀವಲ್ವಾ, ಅದು ನಮ್ಮ ಭವಿಷ್ಯಕ್ಕೆ ಆಗತ್ತೆ ಅಂತ ಹೇಳಿ ಯೋಚಿಸ್ತೀವಲ್ವಾ, ಅದೇ ರೀತಿ ನಮ್ಮ ದೇಹದಲ್ಲಿ ಶಕ್ತಿ ಇದ್ದಾಗ ಬಲ ಇದ್ದಾಗಲೇ ನಾವು ಭಗವಂತನ ಸೇವೆಯನ್ನ ವ್ರತವನ್ನ ಪೂಜೆಯನ್ನ ನಾಮ ಜಪವನ್ನ ಮಾಡ್ಬಿಡ್ಬೇಕು ಸ್ನೇಹಿತರೆ. ಅದೇ ನಮ್ಮ ವಯಸ್ಸಾದ ಕಾಲಕ್ಕೆ ನಮ್ಮ ಭವಿಷ್ಯದ ಕಾಲಕ್ಕೆ ಆ ಭಗವಂತನೇ ನಮ್ಮ ಜೊತೆಗಿರ್ತಾರಂತೆ ಸ್ನೇಹಿತರೆ. ಇದು ನನ್ನ ಅಚಲವಾದ ನಂಬಿಕೆ.
ಹಾಗಾಗಿ ನಾನು ಎಷ್ಟಾಗುತ್ತೋ ಅಷ್ಟು ನನ್ನ ಕೈಯಲ್ಲಿ ಶಕ್ತಿ ಇರೋ ಅಷ್ಟು ಕಾಲನೂ ನಾನು ಭಗವಂತನ ಸೇವೆ ಮಾಡಬೇಕು ಅಂತೇಳಿ ಅನ್ಕೊಂಡಿದ್ದೀನಿ. ಪ್ರಯತ್ನ ದಿನನಿತ್ಯ ಮಾಡ್ತಾನೆ ಇರಬೇಕು, ಫಲ ಯಾವತ್ತಾದ್ರೂ ಒಂದು ದಿನ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಪೂಜೆ ಮುಗಿಸ್ಕೊಂಡು ಬರೋ ಅಷ್ಟೊತ್ತಿಗೆ 6:10 ಆಗಿತ್ತು. ಅಷ್ಟೊತ್ತಿಗಾಗಲೇ ನನ್ನ ಮಗ ಮನೇಲಿ ಎದ್ದು ದೊಡ್ಡ ರಾದ್ದ ಅಂತಾನೆ ಶುರು ಮಾಡಿಬಿಟ್ಟಿದ್ದ. ಯಾಕಂದ್ರೆ ಹಿಂದಿನ ದಿನ ರಾತ್ರಿ ಅವ್ರ ಪಪ್ಪ ಇಬ್ಬರಿಗೂ ಕೂಡ ಚಿಪ್ಸ್ ಪ್ಯಾಕೆಟನ್ನು ತಂದ್ಕೊಟ್ಟಿದ್ರು. ಖುಷಿ ಏನ್ ಮಾಡ್ಬಿಟ್ಲು ಅಂದ್ರೆ, ಇವನ್ ಮಲಗಿದ್ದ ಅಂತ ಹೇಳಿ ಅವನ್ ಚಿಪ್ಸ್ ಪ್ಯಾಕೆಟನ್ನು ಸೇರಿಸಿ ಇವಳೇ ತಿಂದ್ಬಿಟ್ಟಿದ್ಲು ರಾತ್ರಿ. ಇವನ್ ಬೆಳಗ್ಗೆ ಎದ್ದ ತಕ್ಷಣ ಆ ಚಿಪ್ಸ್ ಪ್ಯಾಕೆಟ್ ನೆನಪಾಗಿದೆ, ಇವನು ಅದು ಬೇಕು ಅಂತೇಳಿ ತುಂಬಾ ಹಠ ಮಾಡ್ತಾ ಇದ್ದಾನೆ. ನಮ್ಮ ಮನೆಯವರು ಎಷ್ಟು ಸಮಾಧಾನ ಮಾಡಿದ್ರು ಸಮಾಧಾನ ಆಗ್ತಾನೆ ಇಲ್ಲ. ನನಗೆ ಬೇಕೇ ಬೇಕು ಅಂತಿದ್ದಾನೆ. 7:30 ಇಲ್ಲದೆ ಅಂಗಡಿ ಬಾಗಿಲು ತೆಗಿಯೋದಿಲ್ಲ. ಹಾಗಾಗಿ ಏನ್ ಮಾಡೋದು ಅಂತ ನನಗೂ ಗೊತ್ತಾಗ್ಲಿಲ್ಲ. ನಾನೇ ಮಾಡ್ಕೊಡ್ತೀನಪ್ಪ ಅಂತ ಅಂದೆ. ಆದ್ರೆ ಅವನಿಗೆ ಅಗ್ಲ ಅಗ್ಲ ಆಲೂಗಡ್ಡೆ ಚಿಪ್ಸ್ ಬೇಡಾಗಿತ್ತು. ಅದೇನೋ ಈಗ ಕುರ್ಕುರೆ ಆ ಥರ ಬರುತ್ತಲ್ಲ, ಆ ಥರ ಚಿಪ್ಸ್ ಬೇಕಾಗಿತ್ತು. ಆಲೂಗಡ್ಡೆದು ಹೊಸ ಹೊಸ ಥರ ಬಂದಿದೆಯಲ್ಲ, ಆ ಥರ ಬೇಕಾಗಿತ್ತಂತೆ. ಅದು ಈ ರೀತಿ ಸ್ಲೈಸ್ ರೀತಿ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಅದನ್ನ ನಾನು ನೋಡಿದ್ದೆ, ಹಾಗಾಗಿ ಅದೇ ರೀತಿ ಮಾಡ್ಕೊಡೋಣ ಅಂತೇಳಿ ನಾನು ಮಾಡ್ಕೊಡ್ತೀನಪ್ಪ, ಹಠ ಮಾಡಬೇಡ ಅಂತೇಳಿ ಸಮಾಧಾನ ಮಾಡಿದ್ದೀನಿ. ಅಂದರೆ ಕೂಗಿ ಕೂಗಿ ತುಂಬ ಅತ್ತು ಅತ್ತು ಮಲಗ್ಬಿಟ್ಟಿದ್ನ. ಹಾಗಾಗಿ ಅವನಿಗೆ ಮಲಗಿಸಿ ಬಂದು ಬೇಗ ಬೇಗ ಒಂದು 4 ಆಲೂಗಡ್ಡೆನ ಈ ರೀತಿ ಸಿಪ್ಪೆ ತೆಗೆದು ಅದನ್ನು ಅದರಲ್ಲಿ ಕೂಡ ಸ್ಲೈಸ್ ಮಾಡಿ ನೋಡಿದೆ, ಅದರಲ್ಲಿ ತುಂಬ ತೆಳು ಬಂತು. ಹಾಗಾಗಿ ಕೈಯಲ್ಲೇ ಕಟ್ ಮಾಡಿ ಹಾಕಿದರೆ ಸ್ವಲ್ಪ ದಪ್ಪ ಬರುತ್ತೆ. ಯಾಕಂದರೆ ತುಂಬ ತೆಳು ಆಗಿಬಿಟ್ರೆ ಎಣ್ಣೆಲಿ ಸೀದು ಹೋಗ್ಬಿಡುತ್ತೆ ಅಂತೇಳಿ ನಾನೇ ನನ್ನ ಕೈಯಾರೆ ಆಮೇಲೆ ಸ್ವಲ್ಪ ದಪ್ಪ ದಪ್ಪ ಅದನ್ನು ಕಟ್ ಮಾಡಿಕೊಂಡು ತಣ್ಣೀರಿಗೆ ಹಾಕಿ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ತಣ್ಣೀರಲ್ಲಿ ಒಂದು 2-3 ಸರಿ ಚೆನ್ನಾಗಿ ತೊಳಿಬೇಕು. ಅಂದರೆ ಆಲೂಗಡ್ಡೆ ಸ್ಟಾರ್ಚ್ ಅಂದರೆ ಹಿಟ್ಟಿಟ್ಟು ಇರಬಾರ್ದು ಸ್ನೇಹಿತರೆ. ಹಾಗಾಗಿ ಒಂದು 2-3 ಸರಿ ಚೆನ್ನಾಗಿ ನೀರಲ್ಲಿ ತೊಳ್ಕೊಂಡಾದ್ಮೇಲೆ ಸ್ವಲ್ಪ ಕಟ್ಟಗೆ ಬಿಸಿನೀರು ಕಾಸ್ಕೊಳ್ಬೇಕು. ಆ ಬಿಸಿನೀರಲ್ಲಿ ಸ್ವಲ್ಪ ಒಂದೆರಡು ನಿಮಿಷ ಕಾಲ ಈ ಆಲೂಗಡ್ಡೆ ಏನು ಸ್ಲೈಸ್ ಮಾಡ್ಕೊಂಡಿರ್ತೀವಲ್ವ ಅದನ್ನು ಹಾಕಿ ನೆನೆಸಿಡ್ಬೇಕು ಸ್ನೇಹಿತರೆ. ಇದರಿಂದ ಏನಾಗುತ್ತೆ ಅಂದರೆ ಆಲೂಗಡ್ಡೆ ಚಿಪ್ಸು ಕ್ರಿಸ್ಪಿಯಾಗಿ ಬರ್ತವೆ, ಹಾಗೆ ಎಣ್ಣೆನ ಜಾಸ್ತಿ ಕುಡಿಯೋದಿಲ್ಲ. ಹಾಗಾಗಿ ಈ ರೀತಿ ಬಿಸಿನೀರನ್ನು ಕಾಸಿ ನಂತರ ನಾನು ಅದರಲ್ಲಿ ನೆನೆಸಿ ಒಂದೆರಡು ನಿಮಿಷಗಳ ಕಾಲ ಇಟ್ಟು ಅದನ್ನು ಚೆನ್ನಾಗಿ ಬಸ್ಕೊಂಡು ನಂತರ ಅದೆಲ್ಲ ನೀರು ಇಳಿದ ಮೇಲೆ ಕಾಟನ್ ಬಟ್ಟೆಯನ್ನು ಹಾಸ್ಕೊಂಡು ಅದ್ರ ಮೇಲೆ ಈ ಆಲೂಗಡ್ಡೆ ಸ್ಲೈಸನ್ನೆಲ್ಲ ಹಾಕಿ ನೀರನ್ನು ಇಳಿಸಿರ್ತೀವಲ್ವಾ ಅದನ್ನ ಅದ್ರ ಮೇಲೆ ಹಾಕಿದ್ರಿಂದ ಇನ್ನೊಂದು ಸ್ವಲ್ಪ ತೇವಾಂಶ ನೀರಿನ ಅಂಶ ಇದ್ರೆ ಆ ಕಾಟನ್ ಬಟ್ಟೆ ಅದನ್ನೆಲ್ಲ ಹೀರ್ಕೊಳ್ಳುತ್ತೆ ಸ್ನೇಹಿತರೆ. ನಾನು ಮತ್ತೆ ಕಾಟನ್ ಬಟ್ಟೆನ ಕೈಯಲ್ಲಿ ಮಡಚಿ ಕೂಡ ಅದ್ರ ಮೇಲೆ ಹಬ್ಬತ್ತಿದ್ದೀನಿ, ತೇವಾಂಶ ಮತ್ತೆ ನೀರಿನ ಅಂಶ ಹೋಗ್ಲಿ ಅಂತೇಳಿ. ಇದರಿಂದ ಏನಾಗುತ್ತೆ ಅಂದ್ರೆ ಆಲೂಗಡ್ಡೆ ಚಿಪ್ಸ್ ಜಾಸ್ತಿ ಎಣ್ಣೆನ ಹೀರ್ಕೊಳ್ಳೋದಿಲ್ಲ, ಹಾಗೆ ಬೇಗನೆ ರೋಸ್ಟ್ ಆಗುತ್ತೆ ಮತ್ತೆ ಕ್ರಿಸ್ಪಿಯಾಗಿ ಬರುತ್ತೆ ಸ್ನೇಹಿತರೆ. ಕಷಾಯ ಮಾಡೋದನ್ನು ಕೂಡ ಬಿಟ್ಟು ಇವನಿಗೆ ಬೇಗ ಬೇಗ ಚಿಪ್ಸ್ ಮಾಡೋಣ ಅಂತೇಳಿ ಬೆಳಗ್ಗೆ ಈ ರೀತಿ ಕೆಲಸ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ನನ್ನ ಮಗಳು ಕೂಡ ಹೇಳಿದ್ಲು, ಇವತ್ತು ಕಷಾಯ ಮಾಡೋದು ಬೇಡಮ್ಮ, ಹಾಗೆ ಸ್ವಲ್ಪ ಬೀಟ್ರೋಟು, ಸ್ವಲ್ಪ ಸೌತೆಕಾಯಿ, ಹಾಗೆ ಕ್ಯಾರೆಟು, ಹಾಗೆ ಸ್ವಲ್ಪ ಶುಂಠಿ ಹಾಕಿ ರುಬ್ಬಿ ಅದ್ರ ಜ್ಯೂಸ್ ಮಾಡ್ಕೊಂಡು ಕುಡಿಯೋಣ ಅಂತ ಹೇಳಿದ್ಲು. ಹಾಗೆ ಮಾಡಮ್ಮ ಅಂತ ಹೇಳಿದೆ. ಅವಳು ಜ್ಯೂಸ್ ಮಾಡ್ತಾ ಇದ್ಲು. ಹಾಗೆ ನಾನು ಬೇಗ ಬೇಗ ಈ ಚಿಪ್ಸ್ ಮಾಡೋಣ ಅಂತ ಹೇಳಿ ತಯಾರಿ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಈ ಜ್ಯೂಸನ್ನು ಸಹ ನಾನು ವಾರಕ್ಕೆ ಒಂದೆರಡು ಸರಿ ಕುಡಿತೀನಿ ಸ್ನೇಹಿತರೆ. ಅಂದರೆ ಇದರಿಂದ ಏನಾಗುತ್ತೆ ಅಂದರೆ ನಮ್ಮ ಮುಖದಲ್ಲಿರುವ ಬಂಗು ನಿವಾರಣೆ ಆಗತ್ತೆ ಸ್ನೇಹಿತರೆ. ಅಂದರೆ ನಾವು ಹೊರಗಡೆ ಎಷ್ಟೇ ಕ್ರೀಮ್ಗಳನ್ನು ಅಪ್ಲೈ ಮಾಡಿದ್ರೂ ಕೂಡ ಬಂಗು ನಿವಾರಣೆ ಆಗೋದಿಲ್ಲ ಸ್ನೇಹಿತರೆ.
ಈ ರೀತಿ ಕ್ಯಾರೆಟು, ಬೀಟ್ರೂಟು, ಸೌತೆಕಾಯಿ, ಸ್ವಲ್ಪ ಶುಂಠಿ ಹಾಕ್ಕೊಂಡು ನಾವು ರುಬ್ಬಿ ಅದರ ರಸವನ್ನು ತೆಗೆದು ಅದನ್ನು ವಾರದಲ್ಲಿ 3 ಸರಿ ಕುಡಿಯೋದ್ರಿಂದ ನಮ್ಮ ಮುಖದಲ್ಲಿರುವ ಬಂಗು ನಿವಾರಣೆ ಆಗುತ್ತೆ. ಯಾವುದೇ ಆಗಲಿ ಮನೆ ಮದ್ದನ್ನು ಬಳಸ್ತಾ ಇದ್ದೀವಿ ಅಂದರೆ ಒಂದೇ ದಿನಕ್ಕೆ ಅದರ ರಿಸಲ್ಟ್ ಗೊತ್ತಾಗೋದಿಲ್ಲ ಸ್ನೇಹಿತರೆ. ಕನಿಷ್ಠ ಪಕ್ಷ ಒಂದು 7 ದಿನನಾದರೂ ನೀವು ಈ ರೀತಿ ಕುಡಿದು ನೋಡಿದ್ರೆ ನಿಮಗೆ ಅದರ ಬದಲಾವಣೆ ಗೊತ್ತಾಗತ್ತೆ. ಚರ್ಮ ಕೂಡ ಕಾಂತಿಯುಕ್ತ ಆಗತ್ತೆ ಈ ಜ್ಯೂಸ್ ಕುಡಿಯೋದ್ರಿಂದ ಅಂತ ಹೇಳಿ ಸ್ನೇಹಿತರೆ. ಈ ರೀತಿ ಕೂಡ ನೀವು ಡಿಟಾಕ್ಸ್ ಡ್ರಿಂಕ್ ಮಾಡ್ಕೊಂಡು ಕುಡಿಬೋದು. ನಾವು ಬೆಳಗ್ಗೆನೆ ಜ್ಯೂಸ್ ಮಾಡಿಕೊಂಡು ಕುಡಿಯೋದ್ರಿಂದ, ಕಷಾಯಗಳನ್ನು ಮಾಡಿಕೊಂಡು ಕುಡಿಯೋದ್ರಿಂದ ನಮ್ಮ ದೇಹ ಆರೋಗ್ಯ ಭರಿತವಾಗೋದ್ರ ಜೊತೆಗೆ ನಮ್ಮ ದೇಹದ ತೂಕ ಕೂಡ ಕಡಿಮೆ ಆಗ್ತಾ ಬರುತ್ತೆ ಸ್ನೇಹಿತರೆ. ಆರೋಗ್ಯ ಕೂಡ ತುಂಬ ವೃದ್ಧಿಯಾಗತ್ತೆ. ಹಾಗಾಗಿ ಬೆಳಗ್ಗೆ ಹಾಳೊಟ್ಟಿಗೆ ಯಾವುದೇ ಕಾರಣಕ್ಕೂ ಚಹಾ ಕಾಫಿಯನ್ನು ಕುಡಿಬಾರ್ದು ಸ್ನೇಹಿತರೆ. ಈ ರೀತಿ ಕಷಾಯ, ಈ ರೀತಿ ಡಿಟಾಕ್ಸ್ ಡ್ರಿಂಕ್ಗಳನ್ನು ಮಾಡ್ಕೊಂಡು ಕುಡಿದ ನಂತರ ನಾವು ತಿಂಡಿ ತಿಂದ ಮೇಲೆ ನಾವು ಕಾಫಿ ಟೀ ಕುಡಿಯೋ ಅಭ್ಯಾಸವನ್ನು ಇಟ್ಕೊಳ್ಳೋದು ಬಹಳ ಒಳ್ಳೆಯದು ಸ್ನೇಹಿತರೆ. ಯಾಕಂದರೆ ಹಾಳೊಟ್ಟೆಗೆ ಏನು ಕೊಡ್ತೀವಲ್ವ ಔಷಧಿ, ಅದು ನಮ್ಮ ದೇಹಕ್ಕೆ, ಅದು ನಮ್ಮ ಆರೋಗ್ಯವನ್ನು ವೃದ್ಧಿಸೋದ್ರ ಜೊತೆಗೆ ನಮ್ಮ ದೇಹದ ಕಾಂತಿಯನ್ನು ಕೂಡ ವೃದ್ಧಿಸುತ್ತೆ ಸ್ನೇಹಿತರೆ. ಹಾಗಾಗಿ ತಾನೇ ನಾಟಿ ವೈದ್ಯರು ಯಾವುದೇ ಔಷಧಿಯನ್ನು ಕೊಡಬೇಕಾದ್ರೂ ಹಾಳು ಹೊಟ್ಟೆಗೆ ಅದನ್ನು ಕೊಡ್ತಾರೆ ಸ್ನೇಹಿತರೆ. ಅಂದರೆ ಹಾಳು ಹೊಟ್ಟೆಗೆ ತಗೊಂಡ್ರೇನೆ ಅದು ಔಷಧಿಯ ಪ್ರಭಾವ ಹೆಚ್ಚಾಗಿ ದೇಹದ ಮೇಲೆ ಬೀರುತ್ತೆ ಅನ್ನೋ ಒಂದೇ ಒಂದು ಕಾರಣದಿಂದ ಈ ರೀತಿ ಮಾಡ್ತಾರೆ. ಹಾಗಾಗಿ ನಾವು ಮನೆಯಲ್ಲಿ ಯಾವ ವಸ್ತುಗಳನ್ನು ಯಾವ ರೀತಿ ಉಪಯೋಗಿಸ್ತೀವಿ ಅನ್ನೋದ್ರ ಮೇಲೆ ಅವು ನಮ್ಮ ದೇಹದ ಮೇಲೆ, ನಮ್ಮ ಆರೋಗ್ಯದ ಮೇಲೆ ಕೆಲಸ ಮಾಡ್ತವೆ ಸ್ನೇಹಿತರೆ. ಹಾಗೆ ಈ ರೀತಿ ಆಲೂಗಡ್ಡೆ ಚಿಪ್ಸ್ಗಳನ್ನು ಎಲ್ಲ ಕರೆದು ಎತ್ತಿಟ್ಕೊಂಡಿದ್ದೀನಿ. ನಂತರ ಸ್ವಲ್ಪ ಗೋಡಂಬಿನೂ ಇತ್ತು, ಅದನ್ನು ಸಹ ಕರೆದು ಎತ್ತಿಟ್ಕೊಂಡಿದ್ದೀನಿ. ಸ್ವಲ್ಪ ಶೇಂಗಾ ಹಾಗೆ ಕರಿಬೇವನ್ನು ಹಾಕಿ ಕರೆದು ಎತ್ತಿಟ್ಕೊಳ್ತಾ ಇದ್ದೀನಿ. ಅಂದರೆ ಮಗ ಹಠ ಮಾಡ್ದ ಅಂತ ಹೇಳಿ ಬೆಳಗ್ಗೆ ಇದನ್ನ ಮಾಡಿದೆ ಅಂತ ಅಲ್ಲ ಸ್ನೇಹಿತರೆ, ಅವನಿಗೆ ಇನ್ನೂ ತಲೆ ಕೂದಲು ತೆಗ್ಸಿಲ್ಲಲ್ಲ, ಹಾಗಾಗಿ ತುಂಬ ಹಠ ಮಾಡ್ತಾನೆ. ಒಂದೊಂದ್ಸರಿ ತುಂಬ ಹಠ ಜಾಸ್ತಿಯಾಗಿ ಗಂಟ್ಲು ನೋವು ಬರೋವರೆಗೂ ಅಳ್ತಾನೆ. ಹಾಗೆ ಒಂದೊಂದ್ಸರಿ ವಾಂತಿನೂ ಮಾಡ್ಕೊಳ್ತಾನೆ, ಸುಸ್ತಾಗ್ಬಿಡ್ತಾನೆ, ಮೈಯೆಲ್ಲ ಬೆವರು ಹೋಗ್ಬಿಡುತ್ತಾ. ಹಾಗಾಗಿ ಅದನ್ನ ನೋಡೋಕ್ಕಾಗೋದಿಲ್ಲ. ಏನೋ ಸ್ವಲ್ಪ ದಿನ ಅಂದರೆ ಸಣ್ಣವನಲ್ಲ ಇನ್ನೂ ಅಂತ ಹೇಳಿ ಈ ರೀತಿ ಎಲ್ಲ ಕೇಳಿದಾಗೆಲ್ಲ ಒಂದೊಂದ್ಸರಿ ಮಾಡ್ಕೊಡ್ತೀನಿ ಸ್ನೇಹಿತರೆ. ಒಂದೊಂದ್ಸರಿ ಅನಿವಾರ್ಯ ಕಾರಣಕ್ಕೂ ಮಕ್ಕಳ ಪ್ರೀತಿಗೂ ನಾವು ಸೋಲ್ಲೇಬೇಕಾಗತ್ತಲ್ಲ, ಮಕ್ಕಳ ಮೇಲಿನ ಪ್ರೀತಿ ವ್ಯಾಮೋಹಕ್ಕೂ ಸೋಲ್ಲೇಬೇಕಾಗತ್ತಲ್ಲ. ಹಾಗೆ ಅನ್ಕೊಂಡೆ ನಾನು ಇವತ್ತು ಬೆಳಗ್ಗೆನೆ ಇವತ್ತು ಈ ಚಿಪ್ಸ್ ಮಾಡೋ ಪ್ರೋಗ್ರಾಮ್ನ ಇಟ್ಕೊಂಡಿದ್ದೀನಿ ನೋಡಿ ಸ್ನೇಹಿತರೆ. ಈ ಚಿಪ್ಸು ನಿಮಗೆ ಇಷ್ಟ ಆದರೆ ನೀವು ಕೂಡ ಈ ಚಿಪ್ಸನ್ನು ಮನೆಯಲ್ಲಿ ಮಾಡ್ಕೊಡ್ರಿ ಸ್ನೇಹಿತರೆ. ತುಂಬ ಕ್ರಿಸ್ಪಿಯಾಗೂ ಇರುತ್ತೆ, ಕುರ್ಕುರಿಯಾಗೂ ಇರುತ್ತೆ. ನಾವು ಮನೆಯಲ್ಲಿ ಟೀ ಜೊತೆಗೂ ಕೂಡ ಇದನ್ನು ಆಗಾಗ ಮಾಡಿಕೊಂಡು ತಿನ್ಬೋದು. ಹಾಗೆ ಸ್ವಲ್ಪ ಮಾಡಿ ಎತ್ತಿಟ್ಟರು ಕೂಡ ಆವಾಗವಾಗ ಟೀ ಜೊತೆಗೆ ತಿನ್ಬೋದು ಸ್ನೇಹಿತರೆ. ಹಾಗೆ ಏನಾದರೂ ಉಪ್ಪಿಟ್ಟು ಮಾಡ್ಕೊಂಡಾಗ, ಅವಲಕ್ಕಿ ಮಾಡ್ಕೊಂಡಾಗ ಅದ್ರ ಜೊತೆಗೆ ಏನಾದರೂ ಬೇಕು ಅನ್ಸುತ್ತಲ್ಲ, ಆವಾಗ ಕೂಡ ತಿನ್ಬೋದು ಸ್ನೇಹಿತರೆ. ನಾನಿಲ್ಲಿ ಸ್ವಲ್ಪ ಖಾರದ ಪುಡಿ, ಹಾಗೆ ಸ್ವಲ್ಪ ಉಪ್ಪು, ಹಾಗೆ ಸ್ವಲ್ಪ ಚಾಟ್ ಮಸಾಲ ತೊಗೊಂಡಿದ್ದೀನಿ ಸ್ನೇಹಿತರೆ. ಚಾಟ್ ಮಸಾಲ ಹಾಕಿದರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಂತ ಹೇಳಿ, ಅಂದರೆ ಅಂಗಡಿ ಥರನೇ ಆಗಲಿ ಅವನಿಗೆ ಟೇಸ್ಟು ಅಂತ ಹೇಳಿ ನಾನು ಸ್ವಲ್ಪ ಚಾಟ್ ಮಸಾಲಾನ ಹಾಕಿ ಅದನ್ನು ಇದಕ್ಕೆಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತು ನಾನು ತಿಂಡಿಗೆ ಪೊಂಗಲ್ ಮಾಡೋಣ ಅಂತ ಇದ್ದೆ. ಹಾಗಾಗಿ ಇವತ್ತು ಪೊಂಗಲ್ ಇನ್ನೂ ಮಾಡಬೇಕು ಸ್ನೇಹಿತರೆ. ಅಷ್ಟೊತ್ತಿಗಾಗಲೇ ಇವನು ತುಂಬ ರಗಳೆ ಮಾಡ್ತಾ ಇದ್ದ ಅಂತ ಹೇಳಿ ನಾನು ಚಿಪ್ಸ್ ಮಾಡಿಕೊಟ್ಟಿದ್ದೀನಿ. ಹಾಗೆ ನಮ್ಮ ಮನೆಯವರು ಕೂಡ ಸ್ವಲ್ಪ ಕಾಫಿ ಮಾಡಿಕೊಡು ಅಂತ ಹೇಳಿದರು. ಹಾಗಾಗಿ ಅವ್ರಿಗೂ ಕಾಫಿ ಮಾಡ್ತಾ ಇದ್ದೆ. ಹಾಗೆ ಹೇಳಿದೆ ಅವರಿಗೂ, ಚಿಪ್ಸ್ ರೆಡಿ ಆಗ್ತಾ ಇದೆ ತಡೀರಿ, ಕಾಫಿ ಜೊತೆಗೆ ಚಿಪ್ಸನ್ನು ಕೊಡ್ತೀನಿ ಅಂತ ಹೇಳಿದೆ. ಅವರು ಕಾಯ್ತಾ ಇದ್ದಾರೆ.
ಹಾಗಾಗಿ ನಾನು ಕೂಡ ಬೇಗ ಬೇಗ ಮಾಡಿದೆ ಸ್ನೇಹಿತರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಬೆಳಗ್ಗೆ ಇವತ್ತು ಏನೋ ಮಾಡೋಕ್ಕೆ ಹೋಗಿ ಏನೋ ಆದಾಗ ಆಯಿತು. ಅಂದರೆ ನಾನು ಚಿಪ್ಸ್ ಮಾಡೋ ಲೆಕ್ಕಾಚಾರದಲ್ಲಿ ಇವತ್ತು ಇರಲೇ ಇಲ್ಲ, ಈ ಐಡಿಯಾನೂ ನನಗಿರಲೇ ಇಲ್ಲ. ಇವತ್ತು ಬೆಳಗ್ಗೆನೆ ಶ್ರೀ ಸಾಯಿ ಕಿರಿಕಿರಿ ಮಾಡಿದ್ದಕ್ಕಾಗಿ ಇವತ್ತು ನಮ್ಮ ಮನೆಯಲ್ಲಿ ಬೆಳಗ್ಗೆನೆ ಚಿಪ್ಸು ಹಾಗೆ ಕಾಫಿ ಬೆಳಗ್ಗೆನೆ ರೆಡಿಯಾಗಿದೆ ನೋಡಿ ಸ್ನೇಹಿತರೆ. ಶ್ರೀ ಸಾಯಿ ಚಿಪ್ಸ್ ಮಾಡೋಕ್ಕೆ ಹೇಳಿ ಆರಾಮಾಗಿ ನಿದ್ದೆ ಮಾಡ್ತಾ ಇದ್ದಾನೆ. ಅಂದರೆ ಹತ್ತು ಹತ್ತು ತುಂಬ ಸುಸ್ತಾಗಿದ್ನಲ್ಲ, ಹಾಗಾಗಿ ನಾವು ಎಬ್ಸಕ್ಕೆ ಹೋಗಲಿಲ್ಲ. ಸ್ನೇಹಿತರೆ, ಇವತ್ತಿನ ದಿನಚರಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಮತ್ತೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಮತ್ತೊಂದು ಮಾಹಿತಿಯೊಂದಿಗೆ ಬರ್ತೀನಿ. ನಮಸ್ತೆ.
The undigested of food. Pancreatic juice does not contain any enzymes. False. It contains.